Hi, hello, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಮೊದಲನೇ ಸಲ ತಾಯಿ ಆಗ್ತಿರೋವಂಥವ್ರಿಗೆ ತುಂಬಾ ತಲೆಯಲ್ಲಿ ತುಂಬ ಕ್ವಶನ್ಸ್ ಇರುತ್ತೆ. ಯಾವಾಗ ಬೇಬಿ ಮೂಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ನಮಗೆ ಆ ಫೀಲಿಂಗ್ ಯಾವ ರೀತಿ ಇರುತ್ತೆ, ಹೇಗೆ ರೆಕಗ್ನೈಸ್ ಮಾಡುವಂಥದ್ದು, ಯಾವ ರೀತಿ ಮೂಮೆಂಟ್ಸನ್ನು ಕೌಂಟ್ ಮಾಡ್ಕೊಳ್ಬೇಕು, ಅದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಈ ರೀತಿ ತುಂಬಾ ಕ್ವಶನ್ಸ್ ಇರುತ್ತೆ. ಸೊ ಮಗುವಿನ ಮೂಮೆಂಟು ಮೊದಲನೇ ಸಲ ತಾಯಿ ಆಗ್ತಿರೋವಂಥವ್ರಿಗೆ ಫಸ್ಟು ಪ್ರೆಗ್ನೆನ್ಸಿನಲ್ಲಿ ಸ್ವಲ್ಪ ಲೇಟಾಗಿಯೇ ಗೊತ್ತಾಗುವಂಥದ್ದು, ತುಂಬ ಬೇಗ ಗೊತ್ತಾಗೋದಿಲ್ಲ. ಕೆಲವೊಬ್ಬರು ಹಾಕಿರ್ತಾರೆ ನೋಡಿ, ತ್ರೀ ಮಂತ್ಸ್ಗೆಲ್ಲ ಗೊತ್ತಾಗುತ್ತೆ, ಟೂ ಮಂತ್ಸಿಗೆ ಗೊತ್ತಾಗ್ತಿದೆ. ಅದೆಲ್ಲ ಸುಳ್ಳು. ಅದೆಲ್ಲ ನಿಮ್ಮ ಹೊಟ್ಟೆನಲ್ಲಿ ಗ್ಯಾಸ್ ಪ್ರಾಬ್ಲಮ್ ಆಗಿದ್ದರೆ, ಗ್ಯಾಸ್ಟ್ರಿಕ್ ಏನಾದ್ರು ಆ ರೀತಿ ಇದ್ದಾಗ, ಸೊ ಲಿಟಲ್ ಬಟರ್ಫ್ಲೈಸ್ ಥರ ಏನಾದರೂ ಫೀಲ್ ಆಗ್ತಾ ಇರ್ಬೋದು, ಅದು ನಿಮ್ಮ ಹೊಟ್ಟೆ ಪ್ರಾಬ್ಲಮ್ ಆಗಿರುತ್ತೆ ಅಷ್ಟೇ. ಸೊ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಫೈವ್ ಮಂತ್ಸಿಗೆ ಗೊತ್ತಾಗುವಂಥದ್ದು ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ. ಐದು ತಿಂಗಳ ಎಂಡಿಂಗಲ್ಲಿ ಗೊತ್ತಾಗುತ್ತೆ ಕೆಲವರಿಗೆ, ಇಲ್ಲ ಐದು ತಿಂಗಳ ಮಿಡಲ್ ಟೈಮಲ್ಲಿ ಗೊತ್ತಾಗುತ್ತೆ. ಒಂದು ಏಯ್ಟೀನ್ ವೀಕ್ಸು, ಟ್ವೆಂಟಿ ವೀಕ್ಸು ಆ ರೀತಿಯಾಗಿ ಗೊತ್ತಾಗುವಂಥದ್ದೇ ಜಾಸ್ತಿ. ಅದಕ್ಕಿಂತ ಬೇಗ ಕೂಡ ಗೊತ್ತಾಗುತ್ತೆ ಕೆಲವೊಬ್ಬರಿಗೆ, ತುಂಬ ಜನಕ್ಕೆ ಗೊತ್ತಾಗೋದಿಲ್ಲ. ಸೊ ಅದು ತುಂಬ ಸ್ಮಾಲ್ ಮೂಮೆಂಟ್ಸು ಸ್ಟಾರ್ಟ್ ಆಗುತ್ತೆ. ಹೇಳಿದ್ನಲ್ಲ, ಏನೋ ಒಂದು ಹೊಟ್ಟೆನಲ್ಲಿ ಚಿಟ್ಟೆ ಓಡಾಡ್ದಂಗೆ ಬಟರ್ಫ್ಲೈಸ್ ಥರ ಫೀಲ್ ಆಗ್ತಾ ಇರುತ್ತೆ ಸಣ್ಣದಾಗಿ. ದಿನಾನು ಈ ಊಟ ಮಾಡಿದಾಗ ಯಾವ ಟೈಮಲ್ಲಿ ಜಾಸ್ತಿ ಆಗುತ್ತೆ, ತಿಂಡಿ ತಿಂದಾಗ, ಊಟ ಮಾಡಿದಾಗ, ಅಥವಾ ತುಂಬ ಹೊಟ್ಟೆ ಹಸ್ತಿದೆ ನೀವು ಇನ್ನೂ ಊಟ ಮಾಡಿಲ್ಲ ಅಂದಾಗ, ನಂತರ ಏನಾದರೂ ಸ್ವೀಟ್ ತಿಂದಾಗ, ತುಂಬಾ ಸ್ವೀಟಿಶ್ ಇರುವಂಥದ್ದು ಐಸ್ ಕ್ರೀಮ್ಸು, ಚಾಕ್ಲೇಟ್ಸು, ಜ್ಯೂಸಸ್ ಕುಡಿದಾಗ ಬೇಗ ಗೊತ್ತಾಗುವಂಥದ್ದು ಮೂಮೆಂಟ್ಸು. ಸೊ ಮೂಮೆಂಟ್ ಸ್ಟಾರ್ಟ್ ಆದಮೇಲೆ ಏನು ಮಾಡಬೇಕು, ಮೂಮೆಂಟ್ಸನ್ನು ಕೌಂಟ್ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿ ಸಲ ಮೂಮೆಂಟ್ ಆದಾಗಲೂ ಒಂದು ಹತ್ತು ಸಲ ಆಗೋವರೆಗೂ ಕೌಂಟ್ ಮಾಡ್ಕೊಳ್ಳಿ. ಅದಾದಮೇಲೆ ಏನು ಬೇಕಾಗೋದಿಲ್ಲ. ದಿನಕ್ಕೆ ಮೂರು ಸಲನಾದರೂ ಮೂಮೆಂಟ್ಸ್ ಆಗೇ ಆಗುತ್ತೆ. ಪ್ರತಿ ಸಾರಿ ಒಂದು ಹತ್ತು ಸಲ ಆದಾಗ ಕೌಂಟ್ ಮಾಡಿಕೊಂಡು ಅದಾದಮೇಲೆ ನಿಲ್ಲಿಸ್ಬೋದು. ಮೂಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್. ಬೇಬಿ ಮೂಮೆಂಟ್ ಕಡಿಮೆ ಆಗ್ತಾ ಇದೆ ಅಂತಂದರೆ ಬೇಬಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತಲೇ ಅರ್ಥ. ಸೊ ಇಮಿಡಿಯೇಟ್ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿ, ಎರಡನೇ ಸಲ ಪ್ರೆಗ್ನೆನ್ಸಿನಲ್ಲಿ ತುಂಬ ಲೇಟ್ ಏನಾಗೋದಿಲ್ಲ, ತುಂಬ ಬೇಗ ಗೊತ್ತಾಗುತ್ತೆ. ಫೈವ್ ಮಂತ್ಸಿಗೆ ಗೊತ್ತಾಗುತ್ತೆ ಸ್ಟಾರ್ಟಿಂಗಲ್ಲಿ, ಅಥವಾ ಫೋರ್ ಮಂತ್ಸಲ್ಲೇ ಗೊತ್ತಾಗ್ಬಿಡುತ್ತೆ ಆ ಬೇಬಿ ಮೂಮೆಂಟ್ಸ್ ಎಲ್ಲ ಸ್ಟಾರ್ಟ್ ಆಗುವಂಥದ್ದು. ಯಾಕೆ ಅಂತಂದರೆ ನಿಮ್ಗಾದ್ರೆ ಆಲ್ರೆಡಿ ಆ ಫೀಲ್ ಗೊತ್ತಿರುತ್ತೆ, ಬೇಬಿ ಮೂಮೆಂಟ್ಸ್ ಇದೇನೆ, ಓ ಪಕ್ಕಾ ಇದೇನೆ. ಸ್ವಲ್ಪ ಮೂವ್ ಆಗ್ತಿದ್ರು ಇದೇ ನಿಮ್ಮ ಬೇಬಿ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ನಿಮಗೆ ಗೊತ್ತಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಪ್ಲೆಸೆಂಟಾ ಪೋಸ್ಟೀರಿಯರ್ ಇರೋವಂಥವ್ರಿಗೆ ಸ್ವಲ್ಪ ಬೇಗನೆ ಗೊತ್ತಾಗುತ್ತೆ ಬೇಬಿ ಮೂಮೆಂಟ್ಸು. ಪ್ಲೆಸೆಂಟಾ ಆ್ಯಂಟೀರಿಯರ್ ಇರೋವಂಥವ್ರಿಗೆ ಸ್ವಲ್ಪ ನಿಧಾನವಾಗಿ ಗೊತ್ತಾಗುತ್ತೆ. ಯಾಕಂದರೆ ಪ್ಲೆಸೆಂಟಾ ಆ್ಯಂಟೀರಿಯರ್ ಅಂದರೆ ನಿಮ್ಮ ಹೊಟ್ಟೆ ಕಡೆ ಪ್ಲೆಸೆಂಟಾ ಕಸದ ಚೀಲ ಇರುತ್ತೆ. ಸೊ ಹಾಗಾಗಿ ಬೇಬಿ ಮೂಮೆಂಟು ಈ ಪ್ಲೆಸೆಂಟಾ ಇಲ್ಲಿದೆ ಅಂದರೆ ಬೇಬಿ ಇಲ್ಲಿರುತ್ತೆ, ನಿಮ್ಮ ಹೊಟ್ಟೆ ಇಲ್ಲಿರುತ್ತೆ. ಸೊ ಈ ರೀತಿ ಕಿಕ್ ಮಾಡಿದಾಗ ಅದು ಇಲ್ಲಿಂದ ದಾಟಿ ನಿಮ್ಮನ್ನ ಟಚ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಿಧಾನವಾಗಿ ಗೊತ್ತಾಗುತ್ತೆ ಅಷ್ಟೇ. ಸೊ ಮೂರನೇ ಸಲ ಪ್ರೆಗ್ನೆಂಟ್ ಇದ್ದೀರಾ ಅಂದರೆ ಆಗಂತೂ ಫೋರ್ ಮಂತ್ಸಲ್ಲಿನೇ ಪಕ್ಕ ಗೊತ್ತಾಗುತ್ತೆ. ಸೊ ಬೇಬಿ ಮೂಮೆಂಟ್ಸನ್ನು ಕೌಂಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಬೇಬಿ ಮೂಮೆಂಟ್ಸ್ ಕಣ್ ಫುಲ್ ಕಡಿಮೆ ಆಗಿದೆ, ನಾರ್ಮಲ್ಗಿಂತ ಕಡಿಮೆ ಮೂಮೆಂಟ್ಸ್ ಆಗ್ತಾ ಇದೆ, ಅಥವಾ ಮೂಮೆಂಟ್ಸೇ ಸ್ಟಾಪ್ ಆಗಿಬಿಟ್ಟಿದೆ, ಮಧ್ಯಾಹ್ನ ಟೈಮ್ ಇವತ್ತಾಗಿಲ್ಲ, ಓ ನೋಡೋಣ ಸಾಯಂಕಾಲವರೆಗೂ ಅನ್ನುವಂಥದ್ದು, ಸಾಯಂಕಾಲ ಕೂಡ ಆಗಿಲ್ಲ ಅಂತಂದರೆ ಬೆಳಗ್ಗೆ ಇನ್ನೊಂದ್ಸಲ ನೋಡೋಣ, ಆ ರೀತಿಯಾಗಿ ಲೇಟನ್ನು ಮಾಡ್ಕೊಳ್ಬೇಡಿ, ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಸೊ ನೋಡಿದ್ರಲ್ಲ ಬೇಬಿ ಮೂಮೆಂಟ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಇದ್ರ ಬಗ್ಗೆ ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡ್ತೀನಿ. Thanks for watching.